ಅನಿಲ್ ಬಡಿಗೇರ್ ಕೈಗೆ ಬೃಹತ್ ಹೆಬ್ಬಾವು ಸೆರೆ. ಉರಗತಜ್ಞ ಅನಿಲ್ ಬಡಿಗೇರ್ ಹೆಬ್ಬಾವನ್ನ ಹಿಡಿದಿದ್ದಾರೆ. ಬಾಲಕನ ಸಾಹಸದ ವಿಡಿಯೋ ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದ್ದು ಸಾಕಷ್ಟು ಪ್ರಶಂಸೆ ವ್ಯಕ್ತವಾಗಿದೆ. ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಶಿರೂರು ಗ್ರಾಮದಲ್ಲಿ ಬೃಹತ್ ಹೆಬ್ಬಾವೊಂದು ಕಾಣಿಸಿಕೊಂಡಿತ್ತು. ಖ್ಯಾತ ಉರಗತಜ್ಞ ಅನಿಲ್ ಬಡಿಗೇರ್ ಎಂಬಾತ ಹೆಬ್ಬಾವನ್ನ ಹಿಡಿದಿದ್ದಾನೆ. ಬಾಲಕನ ಸಾಹಸದ ವಿಡಿಯೋ ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದ್ದು ಸಾಕಷ್ಟು ಪ್ರಶಂಸೆಗೆ ವ್ಯಕ್ತವಾಗಿದೆ. ಏನು ಅನಿಲ್ ಬಡಿಗೇರ್ ಹಾವು ಹಿಡಿಯಲು ಮುಂದಾಗಿದ್ದು ಸಾಹಸವನ್ನ ಕಂಡು ಹಾವು ಹಿಡಿಯಲು ಸ್ನೇಹಿತರು ಕೈ ಜೋಡಿಸಿದ್ದಾರೆ.